ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೇ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಆರೋಗ್ಯಕ್ಕೆ ಎದುರಾಗಿ, ಇವರ ಆತ್ಮಿಕ ಜೀವಿತಕ್ಕೆ ಎದುರಾಗಿ ಹೊರಡುವಂಥ ದುಷ್ಟ ಅಂಧಕಾರ ಬಲವನ್ನು ಯೇಸು ನಾಮದಲ್ಲಿ ಅರೆಸ್ಟ್ ಮಾಡ್ತಾನೆ, ಅದನ್ನು ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಅವರ ಎಡಕಾಲಿನ ಮೇಲೆ ಓಡುವ ರೋಗಾತ್ಮ ಶಕ್ತಿ, ಕಾಲಿನ ಗಂಟಿನ ಮೇಲೆ, ಕಾಲಿನ ಗಂಟಿನ ಕೆಳಗೆ, ಕಾಲಿನ ಮೇಲೆ ಓಡುವ ರೋಗಾತ್ಮ ಶಕ್ತಿಗೆ ಅಪ್ಪಣೆ ಕೊಡ್ತಾನೆ, ಬಿಟ್ಟು ಫ್ರೀ ಆಗಲಿ. ನರಗಳಲ್ಲಿ, ಮಾಂಸದಲ್ಲಿ, ಎಲುಬಿನಲ್ಲಿ ಸಿಡಿತ ಉಂಟು ಮಾಡುವಂಥ ರೋಗಾತ್ಮ ಶಕ್ತಿ ಬಿಟ್ಟು ಮೊಣಕಾಲು ಹಾಕದಾಕೆ ಪ್ರಾರ್ಥನೆ ಜೀವಿತಕ್ಕೆ ಎದುರಾಗಿ ನಿಂತಿರುವ ಆ ಸೈತಾನಿಕ ಶಕ್ತಿಯನ್ನು ಯೇಸು ನಮ್ಮನ್ನು ಅರೆಸ್ಟ್ ಮಾಡ್ತಾನೆ, ಬಿಟ್ಟು ಫ್ರೀ ಆಗಲಿ ಅವರು. ಈ ಕ್ಷಣದಿಂದ ಫ್ರೀ ಆಗಲಿ. ರಬಕ ಶಾಂದ ಫ್ರೀ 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 ಫ್ರೀ. ಕಾಲು ಫ್ರೀ ಆಗಲಿ, ಕಾಲು ಫ್ರೀ ಆಗಲಿ, ಬೆನ್ನು ಫ್ರೀ ಆಗಲಿ, ಸೊಂಟ ಫ್ರೀ ಆಗಲಿ. In the name of Jesus. ರಬಕ ಈ ಕ್ಷಣದಿಂದ ನೋವು ಇರಕೂಡದು. Freedom, freedom. ಆ ಕಾಲಿನ ನರಗಳ ಮೇಲೆ ಜೀವ ರಿಲೀಸ್ ಮಾಡ್ತಾನೆ, ಆ ಕಾಲಿನ ನರಗಳ ಮೇಲೆ ಜೀವ ರಿಲೀಸ್ ಮಾಡ್ತಾನೆ, ಆ ಕಾಲಿನ ಗಂಟಿನ ಮೇಲೆ ಜೀವ ರಿಲೀಸ್ ಮಾಡ್ತಾನೆ, ಆ ಕಾಲಿನ ಪಾದದ ಮೇಲೆ ಸಹ ಜೀವ ರಿಲೀಸ್ ಮಾಡ್ತಾನೆ, ಇವರ ಸೊಂಟದ ಮೇಲೆ ಜೀವ ರಿಲೀಸ್ ಮಾಡ್ತಾನೆ, ಇವರ ಬೆನ್ನಿನ ಮೇಲೆ ಜೀವ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus. ಇವರ ಆತ್ಮಿಕ ಜೀವಿತಕ್ಕೆ, ಆತ್ಮಿಕ ಬೆಳವಣಿಗೆಗೆ, ಪ್ರಾರ್ಥನೆ ಜೀವಿತ ಎದುರಾಗಿ ನಿಂತಿರುವ ಬೆಟ್ಟ, ಆ ರೋಗದ ಬೆಟ್ಟ ಈಗಲೇ ಕಿತ್ಕೊಂಡೋಗಿ ಸಮುದ್ರಕ್ಕೆ ಬೀಳಲಿ. Out in the name of Jesus. ಸೌಖ್ಯವಾಗಲಿ. Free, total freedom in the name of Jesus. ಸೌಖ್ಯ ಕೊಟ್ಟು ಸ್ತೋತ್ರ ಯೇಸುವಿನ ಹೆಸರು ತಂದೆ. ಅಥವಾ ಗೆಲಿ.
ಅಪ್ಪಡು ಸೈನತ್ಲೆ.
ಓ ಹಾಲೆಲೂಯಾ. ಎಷ್ಟು ಸಮಯದಿಂದ ಇತ್ತು ಈ ನೋವು ನಿಮಗೆ?
ಹೆರಿಗೆ ಆದ ನಂತರ ನನಗೆ ಅಂದರೆ ರೆಸ್ಟ್ ಇರಲಿಲ್ಲ, ಟ್ವಿನ್ಸ್ ಮಕ್ಕಳು, ಹಾಗೆ ಅದು ತುಂಬ ನಿಂತ್ಕೊಂಡೇ ಇರ್ತೇನೆ. ಇದು ಮುಂಚೆ ಕೂಡ ಇತ್ತು, ಮದುವೆಯಾಗೋ ಮುಂಚೆ ಈ ಕಾಲು ಸಿಡಿತ ಇತ್ತು. ಅದರ ನಂತರ ಜಾಸ್ತಿ ಆಯಿತು. ಒಂದು ಕಾಲು ಹಗಲಿಗೆ ಏನಾಗುದಿಲ್ಲ, ಸಂಜೆ ಆಗುವಾಗ ಇಷ್ಟು ತೋರ ಈಗ ಇತ್ತು. ಈಗ ಪ್ರಾರ್ಥನೆ ಆದ ನಂತರ ಇಲ್ಲ. 22-25 years ಜಾಸ್ತಿ ಆಯ್ತು. ಕ್ರಿಸ್ತನಿಗೆ ಮಹಿಮೆ ಆಗಲಿ.
ಹಾಲೆಲೂಯಾ.
ಸ್ತೋತ್ರ ಸ್ತೋತ್ರ. ಯೇಸು ಸ್ವಾಮಿ ಜೀವಿಸ್ತಾ ಇದ್ದಾರೆ, ಯೇಸು ಜೀವಿಸ್ತಾ ಇದ್ದಾರೆ.
ಯೇಸು ಜೀವಿಸ್ತಿದ್ದಾರೆ. ಅವ್ರು ನನ್ನನ್ನು ಮುಟ್ಟಿದ್ರು, ಅವರನ್ನು ಗುಣ ಮಾಡಿದ್ರು.
ಅವರು ನನ್ನನ್ನು ಮುಟ್ಟಿದ್ರು, ಅವರು ನನ್ನನ್ನು ಗುಣಪಡಿಸಿದ್ರು.
ಹಾಲೆಲೂಯಾ.